ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ವೃಷಭ ರಾಶಿಯವರೇ, ಅತ್ಯಂತ ಅಗತ್ಯವಾದ ಎಚ್ಚರಿಕೆಯ ಸಂದೇಶವನ್ನು ನಾವು ನೀಡ್ತಾ ಇದ್ದೇವೆ. ಕಳೆದ ಹಲವು ವರ್ಷಗಳಿಂದ ನಿಮ್ಮ ಜೀವನವನ್ನು ನಿಧಾನವಾಗಿ, ಮೌನವಾಗಿ ಹಾಳು ಮಾಡಲು ಪ್ರಯತ್ನ ಮಾಡ್ತಿರುವ ಒಬ್ಬ ವ್ಯಕ್ತಿಯ ಬಗ್ಗೆ ಇಂದು ನಾವು ಮಾತನಾಡಲಿದ್ದೇವೆ. ಆಶ್ಚರ್ಯ ಸಂಗತಿ ಏನಂದರೆ, ಆ ವ್ಯಕ್ತಿ ನಿಮ್ಮ ಶತ್ರುವಲ್ಲ, ನಿಮ್ಮದೇ ಸ್ನೇಹಿತ. ವೃಷಭ ರಾಶಿಯವರು ಸಹಜವಾಗಿಯೇ ಶಾಂತ ಸ್ವಭಾವದವರು, ಸಹನಶೀಲರು. ಒಮ್ಮೆ ಯಾರನ್ನಾದರೂ ನಂಬಿದರೆ ಕೊನೆಯವರೆಗೂ ಅವರ ಜೊತೆ ನಿಲ್ಲುವ ಗುಣ ನಿಮಗೆ ಇದೆ. ಹಣ, ಸಮಯ, ಶಕ್ತಿ ಎಲ್ಲವನ್ನೂ ಕೂಡ ಸ್ನೇಹಕ್ಕಾಗಿ ತ್ಯಾಗ ಮಾಡುವ ಮನಸ್ಸು ನಿಮ್ಮದು. ಆದರೆ ಇದೇ ನಂಬಿಕೆಯನ್ನು ಕೆಲವರು ತಮ್ಮ ಸ್ವಾರ್ಥಕ್ಕಾಗಿ ದುರುಪಯೋಗಪಡಿಸಿಕೊಳ್ಳುತ್ತಿದ್ದಾರೆ. ವೃಷಭ ರಾಶಿಯವರು ಹೊರಗೆ ಗಂಭೀರವಾಗಿ ಕಾಣಿಸಿದ್ರೂ ಒಳಗಿನಿಂದ ತುಂಬ ಮೃದು ಮನಸ್ಸಿನವರು. ನಿಮ್ಮ ಮೌನವನ್ನು ನೀವು ಸಹನೆ ಎಂದು ಭಾವಿಸ್ತೀರಾ, ಆದರೆ ಕೆಲವರು ಅದನ್ನು ನಿಮ್ಮ ದುರ್ಬಲತೆ ಎಂದು ನೋಡ್ತಾರೆ. ಸ್ನೇಹದ ಹೆಸರಿನಲ್ಲಿ ನಿಮ್ಮ ನಿರ್ಧಾರಗಳನ್ನು ನಿಧಾನವಾಗಿ ನಿಯಂತ್ರಿಸಲು ಪ್ರಯತ್ನ ಮಾಡ್ತಾ ಇರುವವರು ನಿಮ್ಮ ಹತ್ತಿರದಲ್ಲೇ ಇರಬಹುದು. ವಿಶೇಷವಾಗಿ ಹಣದ ವಿಷಯದಲ್ಲಿ ವೃಷಭ ರಾಶಿಯವರು ಹೆಚ್ಚು ಪ್ರಾಮಾಣಿಕರು. ಆದರೆ ನಿಮ್ಮ ಆರ್ಥಿಕ ಸ್ಥಿತಿಯನ್ನು ತಿಳಿದುಕೊಳ್ಳಲು ನಿಮ್ಮ ಸಂಪತ್ತಿನ ಮೇಲೆ ಕಣ್ಣಿಟ್ಟವರು ಸ್ನೇಹಿತನಂತೆ ನಟಿಸುತ್ತಿದ್ರೆ ಅದಕ್ಕೆ ಅತ್ಯಂತ ಜಾಗ್ರತೆ ಅಗತ್ಯವಾಗಿರುತ್ತೆ. ನಿಮ್ಮ ಪರಿಶ್ರಮದ ಫಲವನ್ನು ಬೇರೆಯವರು ಬಳಸಿಕೊಳ್ಳುವ ಸಾಧ್ಯತೆ ಇದೆ. ಮತ್ತೊಂದು ಪ್ರಮುಖ ಲಕ್ಷಣ ಏನು ಅಂತಂದರೆ, ವೃಷಭ ರಾಶಿಯವರು ಒಮ್ಮೆ ಕೋಪಗೊಂಡ್ರೆ ಭಯಾನಕರಾಗ್ತಾರೆ. ಆದರೆ ಆ ಮಟ್ಟಿಗೆ ಕೋಪ ಬರದಂತೆ ಮಾಡುವುದೇ ಕೆಲವರ ತಂತ್ರ. ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸುತ್ತಾ ನಿಮ್ಮ ಆತ್ಮವಿಶ್ವಾಸವನ್ನು ನಿಧಾನವಾಗಿ ಕುಗ್ಗಿಸುವುದರಿಂದ ದೂರ ಉಳಿಯಬೇಕು. ವೃಷಭ ರಾಶಿಯವರೇ, ಈ ಸಮಯದಲ್ಲಿ ಎಲ್ಲರಿಗೂ ನಿಮ್ಮ ಭವಿಷ್ಯದ ಯೋಜನೆಗಳನ್ನು ಹೇಳೋದಕ್ಕೆ ಹೋಗಬೇಡಿ. ನಿಮ್ಮ ದುಡಿಮೆಯ ಫಲ, ನಿಮ್ಮ ಕನಸುಗಳು, ಕುಟುಂಬದ ವಿಚಾರಗಳು ಇವೆಲ್ಲವನ್ನ ಆಯ್ದ ಕೆಲವರಿಗೆ ಮಾತ್ರ ಹಂಚಿಕೊಳ್ಳಿ. ನಿಮ್ಮ ಮೌನದ ಹಿಂದೆ ಇರುವ ಶಕ್ತಿಯನ್ನು ಅರ್ಥ ಮಾಡಿಕೊಳ್ಳದವರು ನಿಮ್ಮ ಸ್ನೇಹಿತರಲ್ಲ. ನೀವು ಜಾಗ್ರತೆ ವಹಿಸಿದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಸ್ಥಿರತೆ ಮತ್ತು ಸಮೃದ್ಧಿ ಹೆಚ್ಚಾಗುತ್ತೆ. ಉದ್ಯೋಗದಲ್ಲಿ ಭದ್ರತೆ, ವ್ಯಾಪಾರದಲ್ಲಿ ಲಾಭ, ಕುಟುಂಬದಲ್ಲಿ ಶಾಂತಿ ಮತ್ತು ಗೌರವ ನಿಮ್ಮದಾಗುತ್ತೆ. ಆದರೆ ತಪ್ಪು ಸ್ನೇಹವನ್ನು ಮುಂದುವರಿಸಿದರೆ ಅದೇ ಸ್ನೇಹ ನಿಮ್ಮ ನೆಲೆಯನ್ನು ಕಿತ್ತುಕೊಳ್ಳುವ ಶತ್ರುವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತ ಆಯಿತು ಅನಿಸಿದರೆ ಲೈಕ್ ಮಾಡಿ, ವೃಷಭ ರಾಶಿಯ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಶೇರ್ ಮಾಡಿ. ಇನ್ನೂ ಇಂತಹ ರಾಶಿ ರಹಸ್ಯಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಓಂ ನಮಃ ಶಿವಾಯ ಅಂತ ಎಲ್ಲರೂ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.